ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬೆಂಗಳೂರಿನಲ್ಲಿ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ತಿಪ್ಪಣ್ಣ ಎಂಬುವವರು ಬಿಲ್ಡಿಂಗ್ ಕಟ್ಟಡ ಕಾಮಗಾರಿ ಮಾಡುವ ಸಂದರ್ಭದಲ್ಲಿ ಕಂಕರ್ ಮಿಷಿನ್ ಚೈನ್ ಕಟ್ಟಾಗಿ ತಲೆ ಮೇಲೆ ಬಿದ್ದು ಸಾವನ್ನಪ್ಪಿರ್ತಾರೆ. ಈ ವಿಷಯ ತಿಳಿದ ತಕ್ಷಣ ನಮ್ಮ ಕರ್ನಾಟಕ ಸೇನೆ ರಾಜ್ಯಾಧ್ಯಕ್ಷರು ಶ್ರೀ ಎಂ ಬಸವರಾಜ್ ಪಡುಕೋಟೆ ಅವರು ಧಾವಿಸಿ ಪರಿಹಾರವನ್ನ ಕೊಡಿಸಿದ್ದಾರೆ. ಬಿಲ್ಡಿಂಗ್ ಮಾಲೀಕ ಶ್ರೀ ಬಾಲಕೃಷ್ಣ ರೆಡ್ಡಿ ಅವರು ಮಾನವೀಯತೆಯ ದೃಷ್ಟಿಯಿಂದ ಹನ್ನೊಂದು ಲಕ್ಷ ರೂಪಾಯಿ ಪರಿಹಾರವನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಕಟ್ಟಡ ಕಾರ್ಮಿಕ ಘಟಕ ಅಧ್ಯಕ್ಷರು ಶ್ರೀ ಗುರು ದೊಡ್ಮನಿ ಮತ್ತು ಯುವ ಘಟಕ ಬೆಂಗಳೂರು ನಗರ ಉಪಾಧ್ಯಕ್ಷ ಶ್ರೀ ಸುರೇಶ್ ನಾಯಕ್ ಹಾಗೂ ಊರಿನ ಮುಖಂಡರು ಜೊತೆಗಿದ್ರು.
ನಮಸ್ಕಾರ, ನನ್ನ ಹೆಸರು ಬಸವರಾಜ ಪಡುಕೋಟೆ, ನಮ್ಮ ಕಡೆ ರಾಜ್ಯಾಧ್ಯಕ್ಷರು. ಇವತ್ತೇನು ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕಿನ ತಿಪ್ಪಣ್ಣ ಅಂತೇಳಿ ಏನಿಲ್ಲಿ ಬಿಲ್ಡಿಂಗಲ್ಲಿ ಕಾರ್ಮಿಕರ ಕೆಲಸ, ಕಟ್ಟಡ ಕಾರ್ಮಿಕರ ಕೆಲಸ ಈಗ ಮಾಡ್ತಾ ಇದ್ರು ತಿಪ್ಪಣ್ಣ ಅಂತೇಳಿ. ಅವ್ರ ಹೆಂಡತಿ ಗೌರಮ್ಮ, ಮೂರು ಮಕ್ಕಳು ಎಲ್ಲ ಇಲ್ಲಿ ಕೆಲಸ ಮಾಡಕ್ಕೆ ಬಂದಿರೋಂಥ ಕಾರ್ಮಿಕರು, ದಲಿತ ಜನಾಂಗ. ಇವತ್ತೇನು ಬೆಂಗಳೂರಲ್ಲಿ ಬಹು ಮಾಡಿ ಕಟ್ಟಡ ಆರಣ ಮಾಡಿ ಕೆಲಸ ಮಾಡ್ತಾಯಿದ್ರು. ಕೆಲಸ ಮಾಡೋಕ್ಕಲ್ಲಿ ದುರಂತ ಅನಾಹುತ ಆಗಿ ಏನು ಕಂಕರ್ ಮಿಷಿನ್ದು ಜಲ್ಲಿ ತೊಗೊಂಡು ಹೋಗೋ ಕಾಲಕ್ಕೆ ಚೈನ್ ಕಟ್ಟಾಗಿ ಆ ತಲೆ ಮೇಲೆ ಬಿದ್ದಿರುತ್ತೆ, ಮೃತಪಟ್ಟಿರ್ತಾರೆ. ತಿಪ್ಪಣ್ಣ ವ್ಯಕ್ತಿ ಮೂವತ್ತ್ಮೂರು ವರ್ಷ. ಆ ಕುಟುಂಬಕ್ಕೆ ಮಾಲೀಕರಂತ, ಬಿಲ್ಡಿಂಗ್ ಮಾಲೀಕರಂತ ಬಾಲಕೃಷ್ಣ ರೆಡ್ಡಿ ಅವರು ಹನ್ನೊಂದು ಲಕ್ಷ ಪರಿಹಾರ ಕೊಡ್ತಾ ಇದ್ದಾರೆ. ಹತ್ತು ಲಕ್ಷ ಚೆಕ್ ಮುಖಾಂತರ, ಒಂದು ಲಕ್ಷ ಕಾರ್ಯ ಮಾಡೋಕ್ಕೆ ಟೋಟಲ್ ಹನ್ನೊಂದು ಲಕ್ಷ ಅವ್ರಿಗೆ ಪರಿಹಾರ ಏನು ಗೌರವ ಮಾರಿಸ್ ಕೊಡ್ತಾ ಇದ್ದಾರೆ. ಇವತ್ತ ಆ ಕುಟುಂಬಕ್ಕೆ, ಆ ಮಕ್ಕಳಿಗೆ ಎಜುಕೇಶನು ಮತ್ತೆ ಮುಂದಿನ ದಿನ ಆ ಬಡ ಕುಟುಂಬ ಒಳ್ಳೇದಾಗಂತೆ ನಮ್ಮ ಕನ್ನಡ ಸೇನೆ ಇವತ್ತ ಹೋರಾಟ ಮಾಡಿ ಮುಖಾಂತರ ನಾವು ನಮ್ಮ ಗುರು ದೊಡ್ಡ ಮನೆ ಮತ್ತು ಆ ಊರಿನ ಹಿರಿಯ ಗೌಡ್ರುಗಳು ಸಾಕಷ್ಟು ಜನ ಬಂದಿದ್ರು ಊರಿಂದ. ಅವರಿಗೆ ಹನ್ನೊಂದು ಲಕ್ಷ ಪರಿಹಾರ ಕೊಡಿಸಿದೀವಿ ನಮ್ಮ ಕನ್ನಡ ಸೇನೆ ವತಿಯಿಂದ. ಹತ್ತು ಲಕ್ಷ ಚೆಕ್ ಮುಖಾಂತರ, ಒಂದು ಲಕ್ಷ ಕ್ಯಾಶ್ ಮುಖಾಂತರ ಅವ್ರು ಪರಿಹಾರ ಕೊಡ್ತಾ ಇದಾರೆ. ಏನ್ ನಮ್ಮ ಕರ್ನಾಟಕ ಸೇನೆ ಸ್ವತಃ ನಾನೇನೆ ರಾಜ್ಯಾಧ್ಯಕ್ಷ ಹೋಗಿ ಇವತ್ತ ಮಾರ್ತಳ್ಳಿ ಕುನ್ನಳ್ಳಿ ಕಾಲೋನಿಯಲ್ಲಿ ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಮೂವತ್ತೈದು ವರ್ಷ ತಿಪ್ಪಣ್ಣ ಮೃತಪಟ್ಟಿರ್ತಾರೆ. ಆ ಕುಟುಂಬಕ್ಕೆ ಗೌರಮ್ಮ, ಅವ್ರ ಹೆಂಡತಿ ಮತ್ತೆ ಮೂರು ಮಕ್ಕಳ ಕುಟುಂಬಕ್ಕೆ ಬಾಲಕೃಷ್ಣ ಓನರು ಮಾಲೀಕರು ಬಂದು ಇವತ್ತ ಹತ್ತು ಲಕ್ಷ ಚೆಕ್ ಮುಖಾಂತರ, ಒಂದು ಲಕ್ಷ ಹಣ ಮುಖಾಂತರ ಕೊಡ್ತಾ ಇದಾರೆ. ಕಾರ್ಯ ಮಾಡಕ್ಕೆ ಒಂದು ಲಕ್ಷ, ಹತ್ತು ಲಕ್ಷ ಇವತ್ತಿನ ಡೇಟ್ ಹಾಕಿ ಕೊಟ್ಟಿದ್ದಾರೆ. ಆ ಕುಟುಂಬಕ್ಕೆ, ಆ ಮಕ್ಕಳಿಗೆ ಒಳ್ಳೇದಾಗ್ಲಂತೆ ಮಾನವ ರೀತಿಯಿಂದ. ಆ ಬಿಲ್ಡಿಂಗ್ ಓನರ್ ಏನು ತಪ್ಪಿರಲಿಲ್ಲ, ಕೆಲಸ ಮಾಡೋಕೆ ಆಕಸ್ಮಿಕ ಆಗಿ ಬಿದ್ದು ಸತ್ತಿರ್ತಾರೆ. ಆ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ಬಿಲ್ಡಿಂಗ್ ಮಾಲೀಕ ಹನ್ನೊಂದು ಲಕ್ಷ ಕೊಡ್ತಾ ಇದಾರೆ. ಅವ್ರು ಒಳ್ಳೇದಾಗ್ಲಿ. ಈ ದುಡ್ಡನ್ನ, ಈ ಚೆಕ್ ನಮ್ಮ ಆ ಮಕ್ಕಳ ಹೆಸರಲ್ಲಿ ಎಫ್ ಡಿ ಮಾಡಿ ಇಟ್ಕೋಬೇಕು. ಯಾರ ಕೈಯಲ್ಲಿ ನೀವು ಕೊಡಬಾರ್ದು ದುಡ್ಡು, ಯಾಕಂದ್ರೆ ಕಷ್ಟಪಟ್ಟು ಹೋರಾಟ ಮಾಡಿ ಕೊಡ್ಸಿದ್ವಿ ನಿಮಗೆ. ಈ ಒಂದು ಲಕ್ಷ ನಿಮ್ಮ ಮನೆ ಕುಟುಂಬಕ್ಕೆ ಇಟ್ಕೊಳ್ರಿ. ಈ ಹತ್ತು ಲಕ್ಷ ಮಕ್ಕಳ ಹೆಸರಲ್ಲಿ ಎಫ್ ಡಿ ಮಾಡಿ ನನಗೆ ಜೆರಾಕ್ಸ್ ಮಾಡಿ ಕಳಿಸ್ಬೇಕು. ಆ ಹುಡುಗರಿಗೆ ಓದಾಕ, ಮಗಳಿಗೆ ಓದಾಕ ಕೊಟ್ಟಿದ್ದೀವಿ. ಯಾರಿಗೆ ನೀವು ದುಡ್ಡು ಈ ಚೆಕ್ ಯಾರಿಗೆ ಕೊಡಬೇಡಿ, ನಿಮ್ಮ ಅಕೌಂಟಿಗೆ ಹಾಕೊಳ್ರಿ, ಸರಿನಾ? ಒಳ್ಳೇದಾಗ್ಲಮ್ಮ.
ನಮಸ್ಕಾರ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ news twenty six Kannada. ನಾವು ನಿಮ್ಮೊಂದಿಗೆ.